ಏನಾರು ಆದ್ರೆ ತುಮಕೂರು ಜಿಲ್ಲೆಯಲ್ಲಿ ಬಾಯಿಗೆ ವಿಷ ಆಗ್ತಂಗಿರುತ್ತೆ ಅವ್ರ ಬಾಯಿಗೆ ಇರುತ್ತೆ ತುಮಕೂರು ನೀರಿಲ್ಲ ರಾಮನಗರ ಜಿಲ್ಲೆಗೆ ಯೋಜನೆಗಳನ್ನ ಇಡೀ ದೇಶದಲ್ಲಿ ಯಾರು ಮಾಡಲ್ಲ ಮಾನ್ಯ ಉಪ ಮುಖ್ಯಮಂತ್ರಿಗಳಿಗೆ ಪಾದ ನಮಸ್ಕಾರ ಮಾಡ್ತೇನೆ ದಯವಿಟ್ಟು ಈ ಯೋಜನೆ ಸ್ಥಗಿತ ಮಾಡಿ ತಕ್ಷಣ ಆದೇಶ ಮಾಡ್ಬೇಕು ಅಂತ ಹೇಳಿ ನಿಮ್ಮ ಮುಖಾನ್ಯ ಸಭಾಧ್ಯಕ್ಷರೇ ಹೇಮಾವತಿ ನದಿ ಎಕ್ಸ್ಪ್ರೆಸ್ ಚಾನಲ್ ಯೋಜನೆಯನ್ನು ಹೊಸದಾಗಿ ಆಧುನೀಕರಣಗಳಿಸಿ ವಿಸ್ತರಿಸಿದ್ದು ಸದರಿ ಯೋಜನೆಯಿಂದ ತುಮಕೂರು ಜಿಲ್ಲೆಯ ಇತರೆ ಭಾಗಗಳಿಗೆ ನೀರಿನ ಕೊರತೆ ಉಂಟಾಗಿರುವ ಬಗ್ಗೆ ಮಾನ್ಯ ಉಪ ಮುಖ್ಯಮಂತ್ರಿಗಳ ಗಮನ ಸೆಳೆಯುವುದು ಸನ್ಮಾನ್ಯ ಸಭಾಧ್ಯಕ್ಷರೇ ಉತ್ತರವನ್ನು ಕೊಟ್ಟಿದ್ದಾರೆ ನಾನು ತಮ್ಮಲ್ಲಿ ಮನವಿ ಮಾಡೋದೇನಂತ ಅಂದ್ರೆ ಸಭಾಧ್ಯಕ್ಷರೇ ಇವರು ಉತ್ತರದಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಶಾಖಾ ತುಮಕೂರು ಶಾಖಾ ನಾಲಿ ನೀರು ಹರಿತಾ ಇದೆ ಇಪ್ಪತ್ತಾರು ಆರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಸರ್ಕಾರ ಆದೇಶ ಮಾಡುತ್ತೆ ಎಪ್ಪತ್ತನೇ ಕಿಲೋಮೀಟರ್ ಕಿಲೋ ಕಿಲೋಮೀಟರ್ ಅಲ್ಲಿ ಸಂಪರ್ಕ ಕಲ್ಪಿಸುವ ಒಂದು ಆರ್ನೂರ ಹದಿನಾಲ್ಕು ಕೋಟಿಗೆ ಒಂದು ಲಿಂಕ್ ಕ್ಯಾನಲ್ ಅನ್ನು ಮಾಡಬೇಕು ಅಂತೇಳಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಅನುಮೋದನೆಗೊಳ್ಳುತ್ತದೆ ಸರ್ಕಾರ ಬದಲಾವಣೆ ಆಗುತ್ತೆ ಸರ್ಕಾರ ಬದಲಾವಣೆ ಆದಂತಹ ಸಂದರ್ಭದಲ್ಲಿ ಯಡಿಯೂರಪ್ಪನವರ ಸರ್ಕಾರ ಈ ಯೋಜನೆಯನ್ನ ಲಿಂಕ್ ಕ್ಯಾನಲ್ ಅನ್ನು ರದ್ದು ಮಾಡಿ ರೀಮೋಡಿಫಿಕೇಶನ್ ಅಂದ್ರೆ ಎಪ್ಪತ್ತನೇ ಕಿಲೋಮೀಟರ್ ಇಂದ ಕಿಲೋಮೀಟರ್ ಪಾಯಿಂಟ್ ಹೇಳ್ತೇನೆ ಇದು ಮಾಡಬಾರ್ದಂತ ಅಂದಿನ ಸರ್ಕಾರ ಒಂದು ನಿರ್ಧಾರ ಮಾಡುತ್ತೆ ಒಂದು ತಾಂತ್ರಿಕ ಸಮಿತಿಯನ್ನ ಕೊಟ್ಟು ಒಂದು ತಾಂತ್ರಿಕ ಸಮಿತಿಯನ್ನ ರಚನೆ ಮಾಡುತ್ತೆ ಆ ತಾಂತ್ರಿಕ ಸಮಿತಿ ರಚನೆ ಏನ್ ಹೇಳುತ್ತೆ ಅಂದ್ರೆ ಎಪ್ಪತ್ತರಿಂದ ನೂರ ಅರವತ್ತೈದರೊಳಗಡೆ ರೀಮೋಡಿಫಿಕೇಶನ್ ಇರೋ ನಾನೇ ಅಗಲೀಕರಣ ಮಾಡಿ ಹೆಚ್ಚಿನ ಕ್ಯೂಸೆಕ್ ನೀರನ್ನ ಅರಿಸಬಹುದು ಅರಿಸಿ ಕುಣದಲಿಗೆ ನೀರನ್ನು ತರಿಸಬೇಕು ಅಂತ ಹೇಳಿ ಸುಮಾರು ಐನೂರ ಐವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಾವಿರದ ನೂರ ಇರೋ ಜಾಗದಲ್ಲಿ ಆ ನಾಳೆಯಿಂದ ಸಾವಿರದ ನಾನೂರು ಕ್ಯೂಸೆಕ್ಸ್ಗೆ ನೀರನ್ನು ಹರಿಸುವಂತ ಯೋಜನೆಯನ್ನ ಮಾಡಿ ಇವತ್ತು ಆ ಯೋಜನೆ ಅನುಷ್ಠಾನ ಆಗ್ತಾ ಇದೆ ಇವತ್ತು ಕೂಡ ಕುಣದಲಿನ ಕ್ಷೇತ್ರಕ್ಕೆ ಮೂರು ಟಿ ಸಿ ನೀರು ಈ ವರ್ಷ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹರಿದಿದೆ ಪಾಯಿಂಟ್ ನಂಬರ್ ಟು ಇವತ್ತು ಈ ಸರ್ಕಾರ ಹೊಸ ಸರ್ಕಾರ ಬಂದ ಮೇಲೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಹೊಸ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಪುನಃ ಆ ಯೋಜನೆಗೆ ಸುಮಾರು ಸಾವಿರ ಕೋಟಿಯನ್ನ ಹಣವನ್ನ ಬಿಡುಗಡೆ ಮಾಡಿ ಟೆಂಡರ್ ಕರೆದು ನಬಾರ್ಡ್ ಅದು ಸರ್ಕಾರದಲ್ಲ ನಬಾರ್ಡ್ ಅಲ್ಲಿ ಸಾಲ ತಗೊಂಡು ಡ್ಯೂಪ್ಲಿಕೇಶನ್ ಅಂದ್ರೆ ಆಲ್ರೆಡಿ ಆಗಿರುವಂತಹ ಯೋಜನೆಗೆ ಇನ್ನೊಂದು ಯೋಜನೆಯನ್ನ ಮಾಡಿ ಆ ಬಾಟ್ಲು ನೆಕ್ ಏನೋ ಆ ಯೋಜನೆಗೆ ಇವತ್ತು ಎಪ್ಪತ್ತನೇ ಕಿಲೋಮೀಟರ್ ಹತ್ರ ಕಿಲೋಮೀಟರ್ ಇವತ್ತು ವಿನ್ಯಾಸ ಒರಿಜಿನಲ್ ಯಾವ್ದಾದ್ರು ಒಂದು ಮಾಡಿಫಿಕೇಶನ್ ಮಾಡಬೇಕು ಅಂತ ಹೇಳಿದ್ರೆ ಯಾವುದೇ ಯೋಜನೆಯನ್ನ ಮೂಲ ಯೋಜನೆಯನ್ನ ವಿನ್ಯಾಸವನ್ನ ರೀ ವಿನ್ಯಾಸ ಮಾಡಬೇಕಾದ್ರೆ ಅದು ಕ್ಯಾಬಿನೆಟ್ ಹೋಗ್ಬೇಕು ಯಾಕೆಂದ್ರೆ ಯಾವುದೇ ಇವತ್ತು ಈ ವಿಧಾನಸೌಧ ಕಟ್ಟಿದ್ದೇವೆ ಇದನ್ನ ಮಾಡಿಫಿಕೇಶನ್ ಮಾಡಬೇಕು ಅಂತ ಹೇಳಿದ್ರೆ ಏಕಾಏಕಿ ಸರಿಗಿಲ್ಲ ಬೇರೆ ಬೇರೆ ಮಾಡಬೇಕು ಅಂತ ಹೇಳಿದ್ರೆ ಕಾನೂನಲ್ಲಿ ಅದಕ್ಕೆ ಅವಕಾಶ ಇಲ್ಲ ಆದ್ರೆ ಇದನ್ನ ರಿಮೋಡಿಫಿಕೇಶನ್ ಮಾಡೋದಕ್ಕೆ ಸುಮಾರು ಸಾವಿರ ಬಿಡುಗಡೆ ಮಾಡಿ ಟೆಂಡರ್ ಕರೆದಿದ್ದಾರೆ ನಮಗೆ ಕುಣಿಗೆಲ್ ನೀರು ತಗೊಂಡೋದಕ್ಕೆ ಏನು ತಕರಾರಿಲ್ಲ ಆದ್ರೆ ವಿನ್ಯಾಸ ಎಲ್ಲಿ ನೆಕ್ ನಾವು ಎಪ್ಪತ್ತನೇ ಕಿಲೋಮೀಟರ್ ಏನಿದೆ ಅಂತ ಹೇಳಿದ್ರೆ ತುಮಕೂರು ನಾಲೆಯಲ್ಲಿ ಬಾಟ್ಲ ನೆಕ್ ಆ ಎಪ್ಪತ್ತನೇ ಕಿಲೋಮೀಟರ್ ಇಂದ ಗುಬ್ಬಿ ವಿಧಾನಸಭಾ ಕ್ಷೇತ್ರಕ್ಕೆ ನೀರು ಹೋಗುತ್ತೆ ಅಲ್ಲಿಂದ ಕೊರಡ್ಕೆರೆಗೆ ನೀರು ಹೋಗುತ್ತೆ ಮದಗಿರಿಗೆ ನೀರು ಹೋಗುತ್ತೆ ಸಿರಾಗ ನೀರು ಹೋಗುತ್ತೆ ತುಮಕೂರು ನಗರ ಕುಡಿಯುವ ನೀರಿನ ಯೋಜನೆಗೆ ಹೋಗುತ್ತೆ ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರಕ್ಕೆ ಸುಮಾರು ಆರು ವಿಧಾನಸಭಾ ಕ್ಷೇತ್ರಕ್ಕೆ ನೀರು ಹೋಗುವಂತ ಒಂದು ಮೂಲ ವಿನ್ಯಾಸ ಇರುವಂತಹ ಯೋಜನೆಯನ್ನ ಇವತ್ತು ಡಿವಿಯೇಷನ್ ಮಾಡಿ ಬೈಫರ್ಕೇಶನ್ ಮಾಡಿ ನೇರವಾಗಿ ನೀರನ್ನ ಹೋಗುವಂತದ್ದು ವ್ಯವಸ್ಥೆ ಆಗಿದೆ ಅದೇ ಯಾವ ರೀತಿ ವಿನ್ಯಾಸ ಮಾಡಿದ್ದಾರೆ ಅಂದ್ರೆ ಸನ್ಮಾನ ಸಭಾಧ್ಯಕ್ಷರೇ ಒಂದು ಲಾರಿ ಹೋಗುವಷ್ಟು ದೊಡ್ಡ ಪೈಪ್ ಅಂದ್ರೆ ಇವ್ರು ರಾಕಿ ಅಡಿ ಒಂಬತ್ತಡಿ ಉದ್ದ ಒಂಬತ್ ಅಡಿ ಅಗಲ ಅದು ಎಂತ ಜಾಗದಲ್ಲಿ ಅಪ್ಪರ್ ಸ್ಟ್ರೀಮ್ ಅಲ್ಲಿ ನೀರು ಹೋಗ್ತಾ ಇದೆ ಡೌನ್ಗೆ ಡೈರೆಕ್ಟ್ ಆಗಿ ಲಿಂಕ್ ಕೊಟ್ಟಿದ್ದಾರೆ ಯಾವುದು ಒಂದು ಲಾರಿ ಹೋಗುವಂತ ಪೈಪ್ ನ ಅಂದ್ರೆ ನಾನೂರು ಕ್ಯೂಸೆಕ್ಸ್ ಹೋಗೋ ಕಡೆ ಎಂಟುನೂರ್ ಕ್ಯೂಸೆಕ್ ನೀರು ಹರಿದ್ರೆ ಮುಂದೆ ಆರು ವಿಧಾನಸಭಾ ಕ್ಷೇತ್ರ ಗುಬ್ಬಿ ವಿಧಾನಸಭಾ ಕ್ಷೇತ್ರ ಇರ್ಬೋದು ತುಮಕೂರು ನಗರ ಇರ್ಬೋದು ತುಮಕೂರು ಗ್ರಾಮಾಂತರ ಇರ್ಬೋದು ಮಧುಗಿರಿ ಇರ್ಬೋದು ಕೊಡಗೇಡ ಇರ್ಬೋದು ಆರು ವಿಧಾನಸಭಾ ಕ್ಷೇತ್ರಗಳಿಗೆ ನೀರು ಬರೋದಕ್ಕೆ ಸಾಧ್ಯ ಇಲ್ಲ ಈಗ ತಾಂತ್ರಿಕ ವರದಿಯ ಪ್ರಕಾರ ನಾವು ನೀರನ್ನು ಬಿಡ್ತೇವೆ ಅಂತ ಹೇಳಿದ್ದಾರೆ ನಾನು ಹೇಳೋದು ಹಿಂದೆ ಕೊಟ್ಟಂತ ತಾಂತ್ರಿಕ ಸಲಹಾ ಸಮಿತಿ ಏನ್ ಹೇಳುತ್ತೆ ಇದನ್ನ ಮಾಡಬಾರ್ದು ಇದನ್ನೇ ಮೂಲ ಯೋಜನೆಯನ್ನ ವಿನ್ಯಾಸ ಮಾಡಿ ಸಾವಿರದ ನಾನೂರು ಕ್ಯೂಸೆಕ್ ಜನ ನೀರನ್ನ ಅರಿಸಿ ಕುಣಿಗಲ್ವರೆಗೂ ಹರಿಸಬೇಕು ಅಂತ ಹೇಳಿ ಕೋಟಿ ಖರ್ಚು ಮಾಡಿದೆ ಕೋಟಿ ಖರ್ಚು ಮಾಡಿ ಅದೇ ಕುಣಿಗಲಿಗೆ ಇನ್ನೊಂದು ಯೋಜನೆ ಡಬಲ್ ಯೋಜನೆ ಇದೆಯಾ ನಾನು ಇವತ್ತು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ ಈಗಾಗಲೇ ಪಾದಯಾತ್ರೆಗಳಾಗಿದೆ ಎಲ್ಲ ಕನ್ನಡ ಪರ ಸಂಘಟನೆಗಳು ಆಟೋ ಚಾಲಕರು ನೀರು ಬಳಕೆದಾರರ ಸಂಘ ಈ ಯೋಜನೆ ಏನಾದ್ರು ಆದ್ರೆ ತುಮಕೂರು ಜಿಲ್ಲೆಯಲ್ಲಿರುವಂತ ಆರು ವಿಧಾನಸಭಾ ಕ್ಷೇತ್ರ ರೈತರ ಬಾಯಿಗೆ ವಿಷ ಆಕ್ತಂಗಿರುತ್ತೆ ಅವ್ರ ಬಾಯಿ ಮಣ್ಣಾಕ್ದಂಗಿರುತ್ತೆ ಯೋಜನೆಯನ್ನು ವಿರೋಧ ಮಾಡ್ತೇನೆ ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳು ಕಾವೇರಿ ನೀರಾವರಿ ನಿಗಮದ ಅಧ್ಯಕ್ಷರವರು ಅವರಿಗೆ ನಾನು ವಿನಂತಿ ಮಾಡ್ತೇನೆ ಈ ರೀತಿಯ ರಾಜಕಾರಣ ಮಾಡಿದ್ರೆ ಜಿಲ್ಲೆಯಲ್ಲಿ ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡಿದ್ರೆ ಇದು ತುಂಬಾ ಕಾಲೇಜು ತುಮಕೂರು ಜಿಲ್ಲೆಗೆ ನೀರಿಲ್ಲ ತಿರ್ಗ ರಾಮನಗರ ಜಿಲ್ಲೆಗೆ ಪಾಯಿಂಟ್ ಸಿಕ್ಸ್ ಟಿ ನಮ್ಗೆ ನೀರಿಲ್ಲ ದಿನ ಬೆಳಗ್ಗೆ ಲಾಟ್ರಿ ಚಾರ್ಜ್ ಗಳು ಹೋರಾಟಗಳು ನಡೀತಿವೆ ನಮ್ಮ ತುಮಕೂರು ಜಿಲ್ಲೆ ನೀರನ್ನ ಹೋಗಿ ರಾಮನಗರ ಜಿಲ್ಲೆಗೆ ತಗೊಂಡೋಗುವಂತದ್ದು ಇದು ನಿಜವಾಗ್ಲು ಕಾನೂನು ಬಾಹಿರ ಇಂಥ ಯೋಜನೆಗಳನ್ನ ಇಡೀ ದೇಶದಲ್ಲಿ ಯಾರು ಮಾಡಲ್ಲ ಇದು ಯಾಕೆ ಈ ಯೋಜನೆಗಳಿಗೆ ನಮ್ಮ ಉಪ ಮುಖ್ಯಮಂತ್ರಿಗಳು ಬಹಳ ಮುಚ್ಚುವರದಿ ವಹಿಸಿ ಕೂತಿದಾರೋ ಗೊತ್ತಿಲ್ಲ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿಮ್ಮ ಮುಖಾಂತರ ಮಾನ್ಯ ಉಪ ಮುಖ್ಯಮಂತ್ರಿಗಳಿಗೆ ಅವರು ಪಾದಕ್ ಬುದ್ಧಿ ನಮಸ್ಕಾರ ಮಾಡ್ತಾರೆ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಶಾಸಕರುಗಳನ್ನ ಹೊಡೆತಾಡಬೇಡಿ ನಮ್ಮ ನಮ್ಮ ರೈತರನ್ನ ಹೊಡೆಸಾಡ್ಬೇಡಿ ಈ ಯೋಜನೆಯನ್ನ ಸ್ಥಗಿತ ಮಾಡಿ ತಕ್ಷಣ ಆದೇಶ ಮಾಡ್ಬೇಕು ಅಂತ ಹೇಳ ನಿಮ್ಮ ಸರ್ ಇದು ಒಂದ್ ಎರಡು ನಿಮಿಷ ಕೊಡ್ಬೇಕು

ಮಾಡ್ತಾ ಇದ್ದಾವೆ ಯಾ ಇಪ್ಪತ್ತ್ನಾಲ್ಕು ಲಕ್ಷದ ಈಗ ಕಾಲಿನ ರಿವ ಲಾರಿ ಇದು ಹೇಮಾವತಿ ಇದನ್ನ ನಾವು ಪೂರ್ವಿಕರು ಒ ಕೆ ರಾಮಾಯಣ್ ನಮ್ಮ ಉಚ್ವಾಸಿ ಇರೋರು ಅಂತವರು ಹೋರಾಟದ ಪರವಾಗಿ ಇವತ್ತು ನಾವು ನೀರು ತಗಲಿಕ್ಕೆ ಮುಂದೆ ಹೋಗುವ ಈಗ ನಾವು ಇವತ್ತು ಗಮನ ಸೆಲೆ ಇದು ಮಾಗ್ಡಿ ಆಗಲಿ ಕುಣಿಗಿಲಿಕ್ಕೆ ಕೊಡ್ಲಿಕ್ಕೆ ನಮ್ಗೆ ಇರೋದಿಲ್ಲ ಅದಕ್ಕೆ ಚಾನಲ್ ಇದೆ ಚಾನೆಲ್ ಮುಖತರ ತಗೊಂಡೋಗಿದ್ದೆ ನಾವು ಹೇಳ್ತೀವಿ ಅವರು ರೈತರಿದ್ದ ಪಾಪ ಕುಡಿಯೋ ನೀರು ಬೇಕು ಆದರೆ ಎಪ್ಪತ್ತನೇ ಕಿಲೋಮೀಟರ್ ಅಲ್ಲಿ ಸುಮಾರು ಹನ್ನೆರಡು ಅಡಿ ವಿನ್ಯಾಸಗಳು ಪೈಪ್ ಹಾಕಿ ತಗೊಂಡು ಹೋದ್ರೆ ಹಿಂದೆ ಗತಿಯನ್ ಓಕೆ ನಾವೆಲ್ಲ ಹಾಗಾಗಿ ಹೆಚ್ಚಿಗೆ ಸುರೇಶ್ ಅವರು ಮಾತಾಡಿದ್ದಾರೆ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡಿದ್ವಿ ಈಗಾಗಲೇ ಬಹಳ ಸರಿ ಸ್ಟ್ರೈಕ್ ಮಾಡಿದೀವಿ ಅರೆಸ್ಟ್ ಮಾಡಿದರೆ ಕೇಸ್ ಹಾಕಿದ್ರಿ ಇನ್ನೂ ಹಾಕೇಳಿ ನಮ್ದೆ ಚಿಂತಿಲ್ಲ ನಾವು ನಮ್ ಜನ ನಮ್ಗೆ ಓಟ್ ಕೊಟ್ಟು ಎಮ್ ಎಲ್ ಎ ಮಾಡಿದ್ದಾರೆ ನಮ್ ಜವಾಬ್ದಾರಿ ಇರ್ತದೆ ಹೋರಾಟ ಅನಿವಾರ್ಯ ಅದು ಒಂದೇ ಹೇಳ್ತಾರೆ ಇಲ್ಲಿ ಅಧ್ಯಕ್ಷರೇ ನೀರಿನ ಅನಧಿಕೃತ ಬಳಕೆ ತಡೆಗಟ್ಟು ದಿನಾಂಕ ಹದಿನಾರು ಎಂಟು ಇಪ್ಪತ್ನಾಲ್ಕು ತಿದ್ದುಪಡಿ ಅಧಿವೃದ ಪ್ರಾವಧಾನ ಸೇರಿದಂತೆ ಕರ್ನಾಟಕ ನೀರು ಕಾಯ್ದೆ ಅರವತ್ತೈದನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಿ ಅನುಷ್ಠಾನಗೊಳಿಸಿದ್ರೆ